ನಿಮ್ಮೆಲ್ಲರಿಗೂ ಒಂದು ಶುಭವನ್ನು ಕೋರುತ್ತಾ, ಮತ್ತು ಈ ಥರ ಒಂದು ವಿನೂತನ ಪ್ರಯತ್ನವನ್ನು ಮಾಡಿರುವ ಅಜಿತ್ ಕುಮಾರ್ ಅವ್ರಿಗೆ, ಮತ್ತು ಇವತ್ತೇನು ಈ ಪಾಪ ಬೆಳಗ್ಗೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗಳನ್ನ ಹಾಡುಗಳನ್ನ ಕೇಳಿ ನಿಮಗೆ ಮಾರ್ಗದರ್ಶನ ಅಂದರೆ ಮಾರ್ಗದರ್ಶನ ಕೊಟ್ಟು ನಿಮಗೆ ನಿಮ್ಮನ್ನು ಆಯ್ಕೆ ಮಾಡಿದಂಥ ನನ್ನ ಶಿಷ್ಯ ಸುಮಾ ಪ್ರಸಾದ್ ಅವರು ಮತ್ತು ಶ್ರೀನಿವಾಸ್ ಅವರು, ಅವ್ರಿಗೂ ಮತ್ತು ನೀವೆಲ್ಲ ಬಂದಿದ್ದೀರಿ, ಇಷ್ಟೊತ್ತು ಆಸಕ್ತಿಯಿಂದ ಕೂತಿದ್ದೀರಿ, ನಿಮಗೆಲ್ಲ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳನ್ನ. ಈಗ ಶ್ರೀಧರಣ್ಣನ ಹತ್ರ ಒಂದು ಮಾತಾಡ್ಸ್ಬಿಡೋಣ. ಈಗ ನೆಕ್ಸ್ಟು ನಮ್ಮ ಶ್ರೀಧರ ಅಯ್ಯರವರ ಒಂದೆರಡು ಮಾತುಗಳು.
ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರು ಹಾಗೂ ಸಂಗೀತ ಆಸಕ್ತ ಯುವ ಪ್ರತಿಭೆಗಳೇ, ಒಂದು ವಿಚಾರ ಹೇಳಬೇಕು ಅಂದರೆ, ಈಗ ತಾನೇ ಮೃತ್ಯುಂಜಯ ದೊಡ್ಡವಾಡ ಅವರು ಹೇಳ್ತಾ ಇದ್ರು. ನಾನು ಸುಮಾ ಪ್ರಸಾದ್ ಅವ್ರನ್ನ ಕೇಳಿದೆ, ಆಮೇಲೆ ಶ್ರೀನಿವಾಸ್ ಅವ್ರನ್ನ ಕೇಳಿದೆ. ಎಲ್ಲ ಹಾಡಿದ್ದೆಲ್ಲ ಚಿತ್ರಗೀತೆಗಳೇ ಹಾಡಿದ್ರಿ. ಹಾಗಾಗಿ ನಾನು ಹೇಳಿದಿಷ್ಟೇ, ಒಬ್ಬ ಗಾಯಕ ಅಥವಾ ಗಾಯಕಿ ಅಂತ ಹೇಳಿದ್ರೆ ಎಲ್ಲ ಪ್ರಕಾರಗಳು ಹಾಡಬೇಕು. ಭಾವಗೀತೆ, ಜಾನಪದ ಗೀತೆ, ದೇಶಭಕ್ತಿ ಗೀತೆ, ಚಿತ್ರಗೀತೆ, ಈ ಥರ ಎಲ್ಲ ಕನ್ನಡ ಗೀತೆಗಳೇ. ಆದಷ್ಟು ಕನ್ನಡ ಗೀತೆಗಳನ್ನ ಹಾಡಿ ಅಂತ ಹೇಳ್ತೀನಿ. ಇದನ್ನು ಅಭ್ಯಾಸ ಮಾಡಿ. ಅಭ್ಯಾಸ ಮಾಡೋಕ್ಕೆ ಮೊದಲು ಏನು ಮಾಡಿ ಅಂದರೆ, ಒಂದು 10 ಸಲ ಕೇಳಿ, ಅದ್ರ ಜೊತೆ ಹಾಡಬೇಡಿ, ದಯವಿಟ್ಟು ಹಾಡಬೇಡಿ. 10 ಸಲ ಕೇಳಿ, 10 ಸಲ ಕೇಳಿ ಆಮೇಲೆ ಆ ಲಿರಿಕ್ಸ್ನ ತಗೊಂಡು, ಅಂದರೆ ಸಾಹಿತ್ಯ ಅಂತ, ಆ ಸಾಹಿತ್ಯ ತಗೊಂಡು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಇನ್ನು ಯಾರಾದ್ರೂ ಕೇಳಿ, ಗೊತ್ತಿರೋರು ಕೇಳಿ. ಅವಾಗ ನಿಮಗೆ ಆ ಫೀಲಿಂಗ್ ಕೊಡುತ್ತೆ, ಅಂದರೆ ಭಾವನೆಗಳು ಕೊಡುತ್ತೆ ಹಾಡಲಿಕ್ಕೆ. ಆಮೇಲೆ ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದೀನಿ, ಹಾಡೋದ್ರಲ್ಲಿ ಸ್ವಲ್ಪ ಶ್ರುತಿ ಹಾಗೆ ತಾಳ, ಇದೆರಡು ಬಹಳ ಮುಖ್ಯ. ಅದ್ರ ಬಗ್ಗೆ ಗಮನ ಕೊಡಿ ಹಾಡ್ತಾ. ಶ್ರುತಿ, ತಾಳ, ಆಮೇಲೆ ಎಲ್ಲ ಪ್ರಕಾರಗಳು ಹಾಡಬೇಕು. ಭಾವಗೀತೆ, ಚಿತ್ರಗೀತೆ, ಜಾನಪದ ಗೀತೆ ಹಾಗೂ ಭಕ್ತಿಗೀತೆ. ಅದಕ್ಕೆ ನಾವು ಕನ್ನಡದ ಗೀತೆ ಅಂತೀವಿ ಅಥವಾ ಕನ್ನಡ ಸಂಗೀತ ಅಂತೀವಿ. ಹಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮೆಲ್ಲರೂ ಮೃತ್ಯುಂಜಯ ದೊಡ್ಡವಾಡಂತಹ ತುಂಬ ದೊಡ್ಡ ಸಂಗೀತ ಸಂಯೋಜಕರಿದ್ದಾರೆ, ಅಂಥವರ ಮಾರ್ಗದರ್ಶನ ಪಡೀರಿ. ಯಾರಾದರೂ ಕಲಿಬೇಕು ಅಂದರೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಅಥವಾ ಇನ್ನು ಬೇರೆ ಯಾರಾದರೂ ನಿಮ್ಗೆ ಗೊತ್ತಿದ್ರೆ ಅವ್ರ ಹತ್ರ ಬೇಸಿಕ್ಸ್ ಅಂದರೆ ಸಂಗೀತದ ಬೇಸಿಕ್ಸ್ ಕಲ್ತ್ಕೊಳ್ಳಿ, ಹಾಡಿ ಅಂತ ಹೇಳ್ತೀನಿ. ನನ್ನ ಅನುಭವ ನಿಮ್ಗೆ ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best. ನಮಸ್ಕಾರ.
ಈಗ ಹಿರಿಯರಿಗೆ ಒಂದು ಸನ್ಮಾನ ಮಾಡಿಬಿಟ್ಟು ಅವ್ರ ಕಡೆಯಿಂದ ಪ್ರೈಸ್ ಅನೌನ್ಸ್ ಮಾಡಿಸ್ಬಿಡ, ಇಲ್ಲ ಅನೌನ್ಸ್ ಮಾಡ್ಬಿಟ್ಟು ಸನ್ಮಾನ ಮಾಡೋಣ, ನಿಮ್ಮ ಇಷ್ಟ. ಹಿರಿಯರು ಹೆಂಗೆ ಹೇಳ್ತೀರ ಹಂಗೆ. ಸರಿ ಸರ್. ಫಸ್ಟು ಮೊದಲನೇ ರೌಂಡ್ ಆಡಿರುವಂಥದ್ದು ಅನೌನ್ಸ್ ಮಾಡಿ, ಅದರ ನಂತರ ಎರಡನೇದು. ಈಗ ಹಿರಿಯರಾದ ಮೃತ್ಯುಂಜಯ ದೊಡ್ಡಗೌಡ ಸರ್ ಅವರಿಗೆ ಸಮಾರೋಪ ಸಮಾರಂಭಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಕೃತಜ್ಞತೆಗಳು. ಈಗ ನೆಕ್ಸ್ಟ್ ನಮ್ಮ ಹಿರಿಯರಾದ ರವಿ ಮತ್ತೆ ರವಿಕುಮಾರ್ ಅವರು, ನಮ್ಮ ಸ್ನೇಹಿತರು ಸತೀಶ್ ಅವರು, ಉಮಾಶಂಕರ್ ಮದನ್ ಅವರು ವೇದಿಕೆ ಬನ್ನಿ, ಬಂದ್ಬಿಡಿ ಬಾಬು, ಬನ್ನಿ ರವಿ, ಬನ್ನಿ ಬನ್ರಿ ಮುರಳಿ ಬಾ. ಈಗ ಶ್ರೀಧರಯ್ಯನವ್ರಿಗೆ ನಮ್ಮ ಸಂಸ್ಥೆ ಕಡೆಯಿಂದ ಒಂದು ಸನ್ಮಾನ. ಈಗ ನಮ್ಮ ಶ್ರೀನಿವಾಸನವ್ರಿಗೆ thank you. Next ನಮ್ಮ ಸುಮಕ್ಕ ಅವರು, ಬಾ ಮದನ್ ಮುರಳಿ. ಈಗ ಗೌರಿ ಪ್ರಸಾದ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ, ಸಿಂಪಲ್ ಆಗಿ ಏನಿಲ್ಲ. ಈಗ ನಮ್ಮ ಮಂಜುನಾಥ್ ಅವರು, ಭಾರತೀಯ ಜನತಾ ಪಕ್ಷದ ಮುಖಂಡರು, ಬಸವನಗುಡಿ ನಮ್ಮ ಸ್ನೇಹಿತರು. ಈಗ ನಮ್ಮ ಅಣ್ಣಾದೊರೆಯವರು, ನಮ್ಮ ಸ್ನೇಹಿತರು. Thank you. ಈಗ ಪ್ರೈಸ್ ಅನೌನ್ಸ್ಮೆಂಟು ದೊಡ್ಡವಾಡ ಸರ್ ಕಡೆಯಿಂದ.
ಹಲೋ.